ಅರೇಹಳ್ಳಿ ಬಿಕ್ಕೋಡು ರೈತ ಉತ್ಪಾದಕ ಸಂಸ್ಥೆಯ ನಾಲ್ಕನೇ ವಾರ್ಷಿಕ ಮಹಾಸಭೆ ಸೋಮವಾರ ಅರೇಹಳ್ಳಿ ಪಟ್ಟಣದಲ್ಲಿ ಯಶಸ್ವಿಯಾಗಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವರದಿ ಅಂಗೀಕಾರವಾದಂತೆಯೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಣಕಾಸು ತಕ್ತಿಯು ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟ್ ಸಭೆಯಲ್ಲಿ ಮಂಡಿಸಿ ಮಂಜೂರು ಮಾಡಲಾಯಿತು. ಅಧ್ಯಕ್ಷ ಸಂಜಯ್ ಎನ್ಎಲ್ ಅವರು ಸದಸ್ಯರಿಗೆ ಧನ್ಯವಾದವನ್ನು ಸೂಚಿಸಿ ಸಂಸ್ಥೆಯ ಏಳಿಗೆಗಾಗಿ ಎಲ್ಲರೂ ತಮ್ಮ ನೆರವನ್ನು ನೀಡುವಂತೆ ಮನವಿ ಮಾಡಿದರು.
ನಡೆಸಿ ನಿವ್ವಳ ಲಾಭವನ್ನು ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಅನ್ನು ನಿವ್ವಳ ಲಾಭವಾಗಿ ಘೋಷಣೆ ಮಾಡಿರ್ತದೆ. ಇದು ಆ, ಸಂಸ್ಥೆಯ ಒಂದು ಸಂಸ್ಥೆಯ ಒಂದು ಆಶಾದಾಯಕ ಬೆಳವಣಿಗೆ ಕೂಡ. ಜಿಲ್ಲೆಯ ಕೆಲವೇ ಕೆಲವು ಎಫ್ ಪಿ ಒಗಳ ಪೈಕಿ ನಾವು ಕೂಡ ಮುಂಚೂಣಿಯಲ್ಲಿದ್ದೀವಿ ಅನ್ನೋದು ಒಂದು ಹೆಮ್ಮೆ ಸಂಗತಿ. ಈ ಸ್ಥಾನಕ್ಕೆ ತಲುಪಲು ನಿಮ್ಮೆಲ್ಲ ಸಹಕಾರ ಬ- ಬಹುಮುಖ್ಯ. ಹಾಗೆ ನೀವೆಲ್ಲ ಸಹಕರಿಸಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಸಂಸ್ಥೆಯು ಕಳೆದ ಸಾಲಿನಲ್ಲಿ ಸುಮಾರು ಮೂರು ಸಾವಿರ ಚೀಲಕ್ಕೂ ಅಧಿಕವಾಗಿ ಕಾಫಿ ವ್ಯಾಪಾರ ವಹಿವಾಟು ನಡೆಸಿರ್ತದೆ ಹಾಗೂ ಬೆಳೆಗಾರರಿಗೆ ಉತ್ತಮ ದರದ ಜೊತೆಗೆ, ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ಉತ್ತಮ ದರದ ಜೊತೆಗೆ ಪಾರದರ್ಶಕತೆ ಕೊಟ್ಟಿರ್ತೇವೆ. ಪಾರದರ್ಶಕತೆ ಅಂದ್ರೆ ಏನು? ನಿಮ್ಮ ಕಾಫಿ ರಿಪೋರ್ಟ್ ಈಗ ಉದಾಹರಣೆಗೆ ಆ, ಒಬ್ರು ಎಕ್ಸ್ ಟ್ರೇಡರ್ ಅಂತ ತಗೊಳ್ಳೋಣ. ಹೋದ್ರೆ ಯಾರಿಗೆ ಯಾವ ಟ್ರೇಡರ್ಸ್ ಕಾಫಿ ರಿಪೋರ್ಟ್ಸ್ ನ ಕೊಡ್ತಾ ಇದ್ದಾರೆ ಕೈಯಲ್ಲಿ ಚೀಲದ ಜಾಗದಲ್ಲಿ ಒಂದು.
ಈ ವೇಳೆ ರೈತ ಉತ್ಪಾದಕ ಸಂಸ್ಥೆಯ ಉತ್ಪಾದಕರಾದ ಅದ್ದೂರಿ ಎಂ ಚೇತನ್ ಕುಮಾರ್, ನಿರ್ದೇಶಕರುಗಳಾದ ಶಾರಿಬ್ ಫರ್ಹಾನ್, ಮಂಜುನಾಥ ಶೆಟ್ಟಿ, ಬಿಪಿ ಬಸವರಾಜು, ಕಮಲ ಚನ್ನಪ್ಪ, ಬಿಸಿ ಮೋಹನ್ ಕುಮಾರ್ ಸೇರಿದಂತೆ ಸಿಬ್ಬಂದಿ ವರ್ಗದವರು, ಸದಸ್ಯರು, ಕಾಫಿ ಬೆಳೆಗಾರರು ಹಾಗೂ ಇತರರು ಉಪಸ್ಥಿತರಿದ್ದರು.